ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ ಅವ್ರಿಗೊಂದು ಎಲ್ಲ ಒಂದೇ ಕಡೆ ಸಿಗ್ತಕ್ಕಂಥದ್ದು ನೋಡಿ. ಗ್ರಾನೈಟ್ ಆಗಿರ್ಬೋದು, ಮಾರ್ಬಲ್ಸ್ ಆಗಿರ್ಬೋದು ನೋಡಿ, ಆಮೇಲೆ ಕ್ಲಾಡಿಂಗ್ ಕಲ್ಲು, ವಾಲ್ ಟೈಲ್ಸು, ಕಿಚನ್ಗೆ ಹಾಕೋದು, ಮತ್ತು ತುಂಬ ವೆರೈಟಿ ಡಿಸೈನ್ಸ್ ಇದೆ ಇಲ್ಲೇ. ಮತ್ತು ಏನೆಲ್ಲ ಸಿಗುತ್ತೆ ಅಂದರೆ ಎಲ್ಲ ನಾವು ಒಂದೇ ಹತ್ರ ಬಂದರೆ ಇಡೀ ಮನೆ, ನಮ್ಮ ಮನೆಗೆ ಪ್ಲಾಸ್ಟಿಂಗ್ ಆದಮೇಲೆ ಯಾವ್ಯಾವ ಐಟಮ್ಸ್ ಬೇಕೋ ಅದೆಲ್ಲ ಸಿಗುತ್ತೆ ಇಲ್ಲೇ ಒಂದೇ ಕಡೆ. ಇದು ಬಂದು ಎಲ್ಲಿ ಅಂದರೆ ಮಾದನಾಯಕನಹಳ್ಳಿ ನಿಯರು, ಅಂದರೆ ರಾಘವೇಂದ್ರ ಸ್ವಾಮಿ ಟೆಂಪಲ್ಲು ಮತ್ತು ಸಾಯಿಬಾಬಾ ಟೆಂಪಲ್ ಇದೆಯಲ್ಲ ಆ ರೋಡಲ್ಲೇ ಸಿಗುತ್ತೆ. ಕೆ ಜಿ ಲಕ್ಕೇನಹಳ್ಳಿ ಕ್ರಾಸ್ ಅಂತ ಅಲ್ಲೇ ಇದೆ. ಇದು ಸಾಯಿ ಕೃಪಾ ಅಂತ ತುಂಬಾ ಚೆನ್ನಾಗಿದೆ. ಎಲ್ಲ ಕ ಗ್ರಾನೈಟ್ ಕಲ್ಸು ಅಷ್ಟೇ, ತುಂಬ ಜನನೂ ಕೂಡ ಬರ್ತಾರೆ. ಆಮೇಲೆ ಕಿಚನ್ಗೆ ಹಾಕೋಂತಹ ಸಿಂಕುಗಳಾಗಿರ್ಬೋದು, ನೆಲ್ಲಿ ಆಗಿರ್ಬೋದು, ತುಂಬ ಐಟಮ್ ಸಿಗುತ್ತೆ. ಮತ್ತು ಹ್ಯಾಂಗಿಂಗ್ ಮಾಡೋಕ್ಕಾಗಿರ್ಬೋದು, ಬಟ್ಟೆ ಹ್ಯಾಂಗರ್ಗಳಾಗಿರ್ಬೋದು, ಮತ್ತೊಂದು ಮಗದೊಂದು ತುಂಬ ವೆರೈಟಿ ಡಿಸೈನ್ಸ್ ಇಲ್ಲಿ ಸಿಗುತ್ತೆ. ನೀವು ಒಂದು ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಗ್ರಾನೈಟು ಅಷ್ಟೇ ನೋಡಿ, ತುಂಬ ವೈಟದಾಗಿರ್ಬೋದು, ಎಲ್ಲ ರೀತಿಯೂ ಸಿಗುತ್ತೆ. ಕ್ಲ್ಯಾಡಿಂಗು ಅಷ್ಟೇ, ಅಂದರೆ ಎಲ್ಲದಕ್ಕೂ ಒಂದೊಂದು ಬಾಕ್ಸ್ ಥರ ಮಾಡಿದ್ದಾರೆ. ಇದೆಲ್ಲ ಬಂದು ವಾಶ್ರೂಮ್ಗೆ ಆಗ್ಬೋದು, ಎಲ್ಲ ಐಟಮ್ಸು ಸಿಗುತ್ತೆ. ತುಂಬ ವೆರೈಟಿ ಡಿಸೈನ್ಸ್ ಇದೆ. ನಾನು ಬಂದು ನಮ್ಮ ಅಕ್ಕ ತೊಗೊಳ್ಬೇಕು ಅಂತ ಇದ್ದರು, ಅವ್ರ ಮನೆ ಕಟ್ತಾಯಿದ್ರು ಅಂತ, ಹಾಗಾಗಿ ನಾನು ಅವ್ರಿಗೆ ಕೊಡ್ಸೋಣ ಅಂದ್ಬಿಟ್ಟು ಬಂದಿದ್ದೆ ನೋಡಿ, ಸೆಲೆಕ್ಷನ್ ಮಾಡಬೇಕಿತ್ತು ಅಂತ. ನಾನೊಂದು ಟೂ ಡೇಸ್ ಏನೋ ಬಂದಿದ್ದೆ, ಕಾಯ್ತಾಯಿದ್ರು ಅವರು, ಹಾಗಾಗಿ ಸ್ವಲ್ಪ ಲೇಟೇ ಆಯಿತು, ಒಂದು ಫೈವ್ ತರ್ಟಿ ಹಾಗೆ ಬಂದೆ ನೋಡಿ. ತುಂಬ ಚೆನ್ನಾಗಿದೆ ಎಲ್ಲ. ವಾಲ್ ಟೈಲ್ಸ್ ಆಗಿರ್ಬೋದು, ಆಮೇಲೆ ವೆಟ್ರಿಫೈಡ್ ಟೈಲ್ಸ್ ಕೂಡ ಅಷ್ಟೇ. ಕಲರ್ಸ್ ಅಂತೂ ತುಂಬ ಚೆನ್ನಾಗಿ ಸಿಗುತ್ತೆ. ನಾವು ನೋಡಿದ ತಕ್ಷಣ ಇಷ್ಟ ಆಗೋಗುತ್ತೆ. ಆ ನಿಯರ್ ಯಾರ್ಯಾರು ಈಗ ಅಷ್ಟೇ ಮನೆ ಕಟ್ತಾ ಇದ್ದೀರಾ, ತುಂಬ ದೂರ ಹೋಗುವಂಥದ್ದೇನಿಲ್ಲ, ಅಲ್ಲಿಂದಲ್ಲೇ ಆಗೋಗುತ್ತೆ. ಟ್ರಾನ್ಸ್ಪೋರ್ಟ್ ಚಾರ್ಜು ಕೂಡ. ಈ ಒಂದು ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಸತಿ ವಿಸಿಟ್ ಕೂಡ ಮಾಡಿ ಅಂತ ಹೇಳ್ತೀನಿ ನಾನು. ಏಕೆಂದರೆ ನೋಡಿದ ತಕ್ಷಣ ಇಷ್ಟ ಆಗೋಗುತ್ತೆ, ಆ ರೀತಿ ಇದೆ ಕಲೆಕ್ಷನ್ಸ್ ಅಂತೂ. ತುಂಬಾ ಚೆನ್ನಾಗಿದೆ. ನೋಡಿ, ಸಿಂಕುಗಳು ಅಷ್ಟೇ ಎಲ್ಲನೂ ಸಿಗುತ್ತೆ ನೋಡಿ. ನೀವೇ ನೋಡ್ತಾ ಇರ್ರಿ. ಒಂದು ಸತಿ ನೋಡಿದ್ರೆ ಆಮೇಲೆ ಬುದ್ಧ ಆಗಿರ್ಬೋದು, ತೆಂಗಿನ ಮರ, ಆ ರೀತಿ ಡಿಸೈನ್ ಆಗಿರ್ತಕ್ಕಂಥದ್ದು ಸಿಗುತ್ತೆ. ಕೊಳಾಯಿ ನೋಡಿ, ನೆಲ್ಲಿ ಅಷ್ಟೇ, ಇದೆಲ್ಲ ಹ್ಯಾಂಗಿಂಗ್ ಮಾಡೋದು ತುಂಬ ಚೆನ್ನಾಗಿದೆ ಎಲ್ಲನೂ ಅಷ್ಟೇ. ಒಂದು ಸತಿ ವಿಸಿಟ್ ಕೊಡಿ ಅಂತ ಹೇಳ್ತೀನಿ. ಅಂದರೆ ಯಾಕೆ ಅಂದರೆ ನಾವು ಒಂದು ಸತಿ ಬಂದು ಇಲ್ಲಿ ನೋಡೋದ್ರಿಂದನೇ ನಮ್ಗೆ ಗೊತ್ತಾಗೋದು. ನೋಡಿ, ಇದೆಲ್ಲ ಮನೆ ಮುಂದೆ ವಾಲ್ಗೆಲ್ಲ ಹಾಕ್ತೀವಲ್ವ, ಆ ರೀತಿ ಕಲ್ಲಿದು ತುಂಬ ಚೆನ್ನಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. Thank you for watching.